ಪೀಸ್ ಲೆಕ್ಕ ಕೊಟ್ಟಿದ್ರೆ, ಒಟ್ಟಿಗೆ ಕೊಟ್ಟಿದ್ರೆ, ಯಾವ ತರ ಕೊಟ್ಟಿದ್ರೆ ನೀವು
ಒಂದು ಪೀಸ್ ಕೊಟ್ರೆ 30 ರೂಪಾಯಿ, ಮತ್ತೆ 25 25 30 ರೂಪಾಯಿ ಮಾರ್ಕೆಟ್ ಹೋಗುತ್ತೆ.
ಈಗ ಮಾರ್ಕೆಟ್ ಅಲ್ಲಿ? ಹಾ,
ಮತ್ತೆ ಎಲ್ಲ ಮತ್ತೆ ಹೆಗ್ಣ ಮತ್ತೆ ಕಚ್ಚಿ ಬಿಟ್ಟಿದೆ, ಅವು ಹೋಗಿದೆ, ವೇಸ್ಟ್ ಆಗ್ಬಿಡ್ತದೆ.
ಗ್ರಾಮದಲ್ಲಿ ನೀರಿಗಾಗಿ ಆತ್ಮಹತ್ಯೆ ಪರದಾಡ್ತಿದ್ರು. 3 ವರ್ಷದಿಂದ ನೀರಿಗಾಗಿ ಪರದಾಡ್ತಿದ್ರು ಏನೋ, ಆದ್ರೂ ನೀರು ಸಿಕ್ಕಿರ್ಲಿಲ್ಲ. ಏನೋ ಹೇಗೆ ಗೊತ್ತಿರ್ಲಿಲ್ಲ. ಆದ್ರೆ ಏನು ಮಾಡೋದು ಗೊತ್ತಿರ್ಲಿಲ್ಲ. 5-6 ಬೋರು ಹಾಕಿದರೆ ನೀರು ಸಿಗ್ಲಿಲ್ಲ. ಆದ್ರೆ ಇವಾಗ ಏನು ಮಾಡೋದು ಯಾರಿಗೆ ಗೊತ್ತಿರ್ತಿಲ್ಲ.
FARMERS ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂದ್ರೆ, ಸೀಸನ್ ತಕ್ಕಂಗೆ ರೈತರು ಬೆಳೆಗಳನ್ನ ಚೇಂಜ್ ಮಾಡ್ಕೊಂತ ಇರ್ತಾರಂತ ನೀವು ಕೇಳಿರ್ಬೋದು, ನೋಡಿರ್ಬೋದು. ಇವತ್ತು ಸೀಸನ್ ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ, ಅದ್ರ ಜೊತೆನಲ್ಲಿ ಕಬ್ಬು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೂ ಗೊತ್ತಿರ್ಬೋದು. ಇವತ್ತು ಕಬ್ಬು ಅಂದ್ರೆ ಕಬ್ಬು ನಾವು ಫಾರೆಸ್ಟ್ ಒಳಗಡೆ ಬಂದಂಗಿದೆ, ನಿಮ್ಗೆ ಎದುರುಗಡೆ ಕಾಣಿಸ್ತಾ ಇರೋದು ಈ ಕಬ್ಬು. ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ಫೆಸ್ಟಿವಲ್ಗೆ ಇದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೂ ಗೊತ್ತಿರ್ಬೋದಲ್ವಾ? ಇದನ್ನ ಕಬ್ಬನ್ನು ಬೆಳೆದಿರ್ತಕ್ಕಂಥ ಬೆಳೆಗಾರರು ನಮ್ಮ ಯುವ ಕೃಷಿಕರು ಅಶೋಕ್ ಅಂತ ಅವ್ರು ನಮ್ಮ ಜೊತೆಗಿದ್ದಾರೆ. ಅವ್ರ ಮುಖಾಂತರ ಇದ್ರ ಅವರು ಅಂದ್ರೆ ಇದು ಸಾಧಕ ಬಾಧಕಗಳು ಅಂತ ಹೇಳ್ಬೋದು. ಇದು ಯಾವ ತರ ವರ್ಕೌಟ್ ಆಗುತ್ತೆ ಇಲ್ಲ ರೈತರಿಗೆ, ಇದು ಎಷ್ಟು ದಿನದ ಬೆಳೆ ಮಾರ್ಕೆಟ್ ಹೇಗೆ ಅಂತ ನಮ್ಮ ವೀಕ್ಷಕರ ಜೊತೆ ಅವ್ರು ಹಂಚ್ಕೊಳ್ಳೋದು. ಅದು ನಮಸ್ಕಾರ ಸರ್, ಇದು ನಿಮ್ ಪರಿಚಯ ಮಾಡ್ಕೊಡಿ ನಮ್ಗೆ.
ನಮಸ್ಕಾರ, ನನ್ನ ಹೆಸರು ಅಶೋಕ್ ಅಂತ.
ಹಾ ಹಾ
ಇದು 1.5 ಎಕರೆ ಇದೆ, 1.5 ಎಕರೆ ಜಮೀನಿದೆ.
ನಮ್ಮ ಹೆಸರು ಅರ್ಜುನ್ ಅಂತ.
ಹಾ
ಮತ್ತೆ ಕಬ್ಬು ಹಾಕಿದ್ರೆ ಮತ್ತೆ ಒಂದ್ ವರ್ಷ ಬೆಳೆ ಇದೆ.
ಹಾ
ಒಂದ್ ವರ್ಷ ಬೆಳೆ ಅಂದ್ರೆ ವರ್ಷಕ್ಕೆ ಸಂಕ್ರಾಂತಿ ಹಬ್ಬಿಗೆ ಮಾತ್ರ ಸೇಲ್ ಆಗೋದು.
ಹಾ
ಮತ್ತೆ ಬೇರೆ ಟೈಮಲ್ಲಿ ಮಿಕ್ಕೋದ್ರೆ ಮತ್ತೆ ಸಂತೆಯಲ್ಲಿ ಎತ್ಕೊಂಡೋಗಿ ಮಾಡ್ಕೊಂಡ್ಬಿಡ್ತೀರಿ ಅಷ್ಟೇ.
ಹಾ. ಸೊ ಈಗ ಒಂದು ಎಕರೆನಲ್ಲಿ ನೀವು ಬೆಳೆ ಮಾಡೋದಕ್ಕೆ ಇದು ಎಷ್ಟು ಖರ್ಚು ಬಂದಿದೆ ನಿಮ್ಗೆ ಅಂದಾಜು ಇದುವರೆಗೆ?
ಸುಮಾರು 1.5 ಲಕ್ಷ ಬಂದಿದೆ.
ಹಾ
ಮತ್ತೆ ಪೀಸ್ ಎಲ್ಲ ತಗೊಂಬಂದು ನಾವು ಬೇರೆ ಕಡೆ ತಗೊಂಬಂದಿದ್ವಲ್ಲ, ಮತ್ತೆ ಅಲ್ಲಿ ತಗೊಂಬಂದು ಮತ್ತೆ ಗೊಬ್ಬರ, ಮತ್ತೆ ಕುರಿ ಗೊಬ್ಬರ, ಮತ್ತೆ ಹಸು ಗೊಬ್ಬರ, ಮತ್ತೆ ಕೋಳಿ ಗೊಬ್ಬರ ತಗೊಂಬಂದು ಮತ್ತೆ ಒಂದು 2 ಅಡಿ ಮತ್ತೆ ಬಿಟ್ಟು ಹಾಕಿದ್ರಿ.
ಹಾ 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 ಹಾ
ಹಾಕ್ಬಿಟ್ಟು ಮತ್ತೆ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ನಾಟಿ ಮಾಡಿದ್ರಿ.
ಹಾ. ಈಗ ಕಟಾವ್ ಮಾಡ್ತಾ ಇದ್ರಲ್ಲ, ನಮ್ಮ ಕಣ್ಣೆದುರುಗಡೆ ನೋಡಿದ್ವಿ. ಈಗ ಒಂದು ಪೀಸ್ ಲೆಕ್ಕ ಕೊಟ್ಟಿದ್ರೆ, ಒಟ್ಟಿಗೆ ಕೊಟ್ಟಿದ್ರೆ, ಯಾವ ತರ ಕೊಟ್ಟಿದ್ರೆ ನೀವು
ಒಂದು ಪೀಸ್ ಕೊಟ್ರೆ 30 ರೂಪಾಯಿ, ಮತ್ತೆ 25 25 30 ರೂಪಾಯಿ ಮಾರ್ಕೆಟ್ ಹೋಗುತ್ತೆ.
ಈಗ ಮಾರ್ಕೆಟ್ ಅಲ್ಲಿ? ಹಾ
ಮತ್ತೆ ಎಲ್ಲ ಮತ್ತೆ ಹೆಗ್ಣ ಮತ್ತೆ ಕಚ್ಚಿ ಬಿಟ್ಟಿದೆ, ಅವು ಹೋಗಿದೆ, ವೇಸ್ಟ್ ಆಗ್ಬಿಡ್ತದೆ, ಸೈಡ್ ಹಾಕ್ಬಿಡ್ತೀರಿ.
ಹೊಲ ವೇಸ್ಟ್ ಆಗಿತ್ತು ಬಿಡ.
ಹಾ. ಈಗ ನಿಮ್ಗೆ ಒಂದ್ ಎಕರೆನಲ್ಲಿ ಎಷ್ಟು ಪೀಸ್ ವರೆಗೂ ಬರ್ಬೋದು ಇದು ಅನ್ಕೊಂತ ಅಂದಾಜು?
ಅಂದಾಜು ಹೇಳಕ್ಕಾಗೋದಿಲ್ಲ, ಅದು ಅಂದಾಜು ಹೇಳಕ್ಕಾಗೋದಿಲ್ಲ.
ಅಂದಾಜು ಎಷ್ಟು ಬರ್ಬೋದು? ಹಾ
10,000 ಪೀಸ್ ಬರುತ್ತೆ.
ಹಾ. ಇದರಲ್ಲಿ ಖರ್ಚು ಒಂದು ವರ್ಷದ ನೀವು ಬೆಳೆದ್ರೆ, ಈಗ ಒಂದು ವರ್ಷ ಸಾಮಾನ್ಯವಾಗಿ ಬೇಕೇ ಬೇಕು. ಈ ಸಂಕ್ರಾಂತಿಗೆ ನಾಟಿ ಮಾಡಿದ್ರೆ ನೆಕ್ಸ್ಟ್ ಸಂಕ್ರಾಂತಿಗೆ ಬರೋದಲ್ವಾ? ಇದನ್ನ ಮತ್ತೆ ಇಷ್ಟು ಖರ್ಚು ಮಾಡೋದ್ರಿಂದ ನಿಮ್ಗೆ ಲಾಭ, ಮಿನಿಮಮ್ ಲಾಭ ಎಷ್ಟು ಸಿಗುತ್ತೆ?
ಲಾಭ ಇದೆ, ಮತ್ತೆ ಏನ್ ಮಾಡಕ್ಕಾಗಲ್ಲ. ಮತ್ತೆ ಇಲಿ ಮತ್ತೆ ಅದು ಕಚ್ಚಿದ್ರೆ ಅದು ಹೊರಟೋಗುತ್ತೆ. ಮತ್ತೆ ಅದರೆಲ್ಲ ಇದ್ರೆ ಮತ್ತೆ ಮಳೆ ಬಂದ್ರೆ ಎಲ್ಲ ಬಿದ್ದೋಗುತ್ತೆ.
ಹಾ ಹಾ ಹಾ.
ಬಿದ್ದೋದ್ರೆ ಒಡೆದೋದ್ರೆ ಮತ್ತೆ ಯಾರು ತಗೋದಿಲ್ಲ.
ಅಂದ್ರೆ ಮೇಂಟೆನೆನ್ಸ್ ಅಷ್ಟೇ ಕಷ್ಟ ಅಲ್ವಾ?
ಮೇಂಟೆನೆನ್ಸ್ ಮಾಡ್ಬೇಕು ಅಷ್ಟೇ ಕಷ್ಟ ಇದೆ, ಅದೇ ಮೇಂಟೆನೆನ್ಸ್ ಮಾಡ್ಬೇಕು.
ಹಾ. ಅಂದ್ರೆ ಈಗ ಕಬ್ಬು ತಿನ್ನೋರ್ಗ್ ಮಾತ್ರ ಸಿಹಿ ಇರುತ್ತೆ, ಅದನ್ನ ಬೆಳೆದವ್ರಿಗೂ ಸಿಹಿ ಇರುತ್ತೆ ಇಲ್ಲ ಅಂದ್ಬಿಟ್ಟು ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ಹೇಳೋಣ ಅಂತ ಬಂದ್ವಿ ಸರ್.
ಇಲ್ಲ, ಸಿಹಿ ಎಲ್ಲ ಇದೆ, ಮತ್ತೆ ಮತ್ತೆ ಎಲ್ಲ ಸಿಹಿ ಇದೆ.
ಹಾ ಹಾ.
ಮತ್ತೆ 10 ಅಡಿ ಬರುತ್ತೆ, 8 ಅಡಿ ಮತ್ತೆ 10 ಅಡಿ ಬರುತ್ತೆ.
ಸರ್, ಸಾಲಿಂದ ಸಾಲಿಗೆ ನೀವು ಎಷ್ಟು ಅಂತರ ಕೊಟ್ಕೊಂಡಿದ್ದೀರಾ ಒಂದು?
3 ಅಡಿ ಹಾಕೊಂಡಿದ್ರಿ, 3 ಅಡಿ 5 ಅಡಿ.
ಒಂದ್ ಗಂಟೆ ಆಯ್ತು.
5 ಅಡಿ ಹಾಕೊಂಡಿದ್ದೆ, 3 ಅಡಿ ಇದು ಹಾಕೊಂಡಿದ್ದೆ.
ಒಂದು ಬೆಡ್ 3 ಅಡಿ ಹಾಕಿದ್ದೀರಾ, ಒಂದ್ ಸಾಲಿಂದ ಸಾಲಿಗೆ 5 ಅಡಿ ಅಂತರ ಅಲ್ವಾ?
5 ಅಡಿ ಡಿಫ್ರೆಂಟ್ ಹಾಕೊಂಡಿದ್ದೆ.
ಈಗ ನೀವು ಕಬ್ಬು ಅಂದ್ರೆ ಈ ಕಬ್ಬಿಗೆ ಬೇರೆ ಕಡೆಯಿಂದ ತಗೊಂಬಂದ್ರೆ ಅಂತ ಹೇಳಿದ್ರೆ ಬಿತ್ತನೆಗೆ ಎಷ್ಟು ಖರ್ಚು ಮಾಡಿದ್ರೆ ಬಿತ್ತನೆ ಖರ್ಚಿಗೆ ನಿಮ್ಗೆ?
ಮತ್ತೆ ಒಂದ್ ಪೀಸ್ 20 ರೂಪಾಯಿಗೆ ಬಿತ್ತು ನಮ್ಗೆ.
ಪೀಸ್ 20 ರೂಪಾಯಿ
20 ರೂಪಾಯಿ ಬಿತ್ತು. ಮತ್ತೆ ಅದು ಕಟಿಂಗ್ ಮಾಡಿ 4 ಕಟಿಂಗ್ ಮಾಡಿದ್ರೆ ಒಂದ್ ಪೀಸಲ್ಲಿ 4 ಕಟಿಂಗ್ ಮಾಡಿ 2 ಅಡಿ ಬಿಟ್ಟು ಹಾಕೊಂಡಿದ್ರಿ.
ಹಾ ಹಾ ಈಗ ಮಾರ್ಕೆಟಿಂಗ್ ಎಲ್ಲಾನು ನೀವು ಹಬ್ಬದಲ್ಲಿ ಎಷ್ಟು ಸೇಲ್ ಮಾಡ್ತೀರಾ ಅಷ್ಟೇ ಅಲ್ವಾ?
ಹಬ್ಬದಲ್ಲಿ ಎಷ್ಟು ಸೇಲ್ ಆಗುತ್ತೆ ಅಷ್ಟೇ. ಮತ್ತೆ ಬೇರೆ ಟೈಮಲ್ಲಿ ಸಂತೆಗೆ ಎತ್ಕೊಂಡೋಗಿ ಸೇಲ್ ಮಾಡ್ಕೊಂಬರ್ತೀವಿ, ಮಾರ್ಬೇಕು.
ಹಾ, ಸಂತೆಲ್ಲೇ ಮಾರ್ಬೇಕು.
ಮತ್ತೆ ಇನ್ನಿಲ್ಲಿ ಇಲ್ಲಿ ತೋಟದಲ್ಲಿ ಯಾರನ್ನ ಬಂದ್ರೆ ಮತ್ತೆ ಕೊಡ್ತೀರಿ.
ಮತ್ತೆ
ತಿನ್ನೋದು
ಸಾಮಾನ್ಯವಾಗಿ ಈಗ ಮಂಡ್ಯ ಕಡೆ ಮೈಸೂರು ಕಡೆ ಕಬ್ಬು ಬೆಳೆದಿರ್ತಾರೆ, ಅವ್ರು ಸಕ್ಕರೆ ಕಾರ್ಖಾನೆ sugar ಫ್ಯಾಕ್ಟ್ರಿಗೆ ಅಥವಾ ಬೆಲ್ಲ ತಯಾರು ಮಾಡೋದಕ್ಕೆ ಹಾಕೊಂಡ್ಬಿಡ್ತಾರೆ. ಇದ್ರಲ್ಲಿ ಬೆಲ್ಲ ಏನಾದ್ರು ತಯಾರು ಮಾಡೋದಕ್ಕೆ ಆಗೋದಿಲ್ವಾ ಅದು?
ಇಲ್ಲ, ಇದು ಬೆಲ್ಲ ತಯಾರಿಕೆ ಆಗೋದಿಲ್ಲ.
ಇದೇನಿದ್ರೆ ಸೇಲಿಂಗೇ ಸರ್.
ಮತ್ತೆ ಇಲ್ಲಿ ಎಲ್ಲೂ ಇಲ್ಲಲ್ಲ ಕಾರ್ಖಾನೆ, ಆ ತರ ಎಲ್ಲೂ ಇಲ್ಲ ಇದು.
ಹಾ ಹಾ
ಮತ್ತೆ ತಿನ್ನೋದಕ್ಕೆ
ಇಲ್ಲ,
ಹಾ
ಮತ್ತೆ ನಮ್ಗೆ ತಮಿಳ್ನಾಡು ಹತ್ರ ಇದು,
ಇದು ಸೇಲ್.
ಹಾ
ಕೃಷ್ಣಗಿರಿ ಮತ್ತೆ ಧರ್ಮಪುರಿ ಹತ್ತಿಗೆ ಸೇಲ್ ಆಗುತ್ತೆ.
ಹಾ ಬರೀ ಅದೇ ತಮಿಳ್ನಾಡಲ್ಲಿ ಸಂಕ್ರಾಂತಿ ಹಬ್ಬ ದೊಡ್ಡ ಹಬ್ಬ ಆಗಿರೋದ್ರಿಂದ ಆ ಕಡೆಯಿಂದ.
ಎತ್ಕೊಂಡು ಹೋಗ್ತಾರೆ, ಅವರೇ ಬರ್ತಾರೆ, ಎತ್ಕೊಂಡು ಹೋಗುತ್ತಾರೆ. ದೊಡ್ಡ ಹಬ್ಬದಿಂದ ಅಲ್ಲಿ ಅವರು 40 ಮಾರ್ತಾರೆ, ಮತ್ತೆ ಸೀಸನ್ ಅಲ್ಲಿ 50 ಮಾರ್ತಾರೆ.
ಈ ಹಬ್ಬದಲ್ಲಿ ನಿಮ್ ಸಂಕ್ರಾಂತಿ ಹಬ್ಬಕ್ಕೆ ಇದು ಖಾಲಿ ಆಗುವ ಚಾನ್ಸ್ ಇದೆ ಅಥವಾ
ಖಾಲಿ ಆಗುತ್ತೆ ಇವಾಗ. ಇವತ್ತು ಒಂದ್ ಕ್ಯಾಂಟು ಬರುತ್ತೆ, ಮತ್ತೆ 700 ಕಬ್ಬು ಹೊಡ್ಕೊಂಡು ಹೋಗ್ತಾರೆ.
ಹಾ ಹಾ ಅಂದ್ರೆ ನಿಮ್ಗೆ ಈಗ
ಮತ್ತೆ ಸಂಜೆ ತಿರ್ಗಾ ಮತ್ತೆ ಟ್ಯಾಕ್ಟ್ರಿಗೆ ಒಂದ್ 200 ಕಬ್ಬು ಹಾಕ್ಬೇಕು,
ಈ ಹಬ್ಬದಲ್ಲಿ ಸೇಲ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ವರ್ಕೌಟ್ ಆಗುತ್ತಲ್ವಾ?
ವರ್ಕೌಟ್ ಆಗುತ್ತೆ. ಮತ್ತೆ ಇದ್ದೋದ್ರೆ ಮತ್ತೆ ಸಂತೆ ಅಲ್ಲಿ ಇಲ್ಲಿ ಸೇಲ್.
ಕೋಲಾರ ತಾಲೂಕು ಕೋಲಾರ ಜಿಲ್ಲೆ ರಾಯಚಂದ್ರ ಗ್ರಾಮದಲ್ಲಿ ನೀರಿಗಾಗಿ ಆತ್ಮಹತ್ಯೆ ಪರದಾಡ್ತಿದ್ರು. 3 ವರ್ಷದಿಂದ ನೀರಿಗಾಗಿ ಪರದಾಡ್ತಿದ್ರು ಏನೋ, ಆದ್ರೂ ನೀರು ಸಿಕ್ಕಿರ್ಲಿಲ್ಲ. ಏನೋ ಹೇಗೆ ಗೊತ್ತಿರ್ಲಿಲ್ಲ. ಆದ್ರೆ ಏನು ಮಾಡೋದು ಗೊತ್ತಿರ್ಲಿಲ್ಲ. 5-6 ಬೋರು ಹಾಕಿದರೆ ನೀರು ಸಿಗ್ಲಿಲ್ಲ. ಆದ್ರೆ ಇವಾಗ ಏನು ಮಾಡೋದು ಯಾರಿಗೆ ಗೊತ್ತಿರ್ತಿಲ್ಲ.
ಅದೆಲ್ಲ ವೀಕ್ಷಕರು, ಈಗ ಕಬ್ಬು ನಮ್ಮ ಬೆಳೆಗಾರರಿಗೆ ಅಂದ್ರೆ ಹಬ್ಬದಲ್ಲಿ ಸೇಲ್ ಮಾಡಿದ್ರೆ ಮಾತ್ರ ಅದು ಸೇಲ್ ಆಗುತ್ತೆ ಅಂತ ಹೇಳ್ತಾರೆ.
ನಾನು ಅಲ್ಲೇ ಕೊಟ್ಟಿದ್ದೀನಿ, ತುಮಕೂರಲ್ಲಿ ಕೊಟ್ಟಿದ್ದೀನಿ.
ಈ ರೀತಿ ನಮ್ಮ ಕಬ್ಬಿನ ಕೃಷಿ ಬಗ್ಗೆ ಮಂಡ್ಯ ಮೈಸೂರು ಕಡೆ ಆದ್ರೆ ಅವ್ರಿಗೆ ವರ್ಷ ಪೂರ್ತಿ ಅದಕ್ಕೆ ಡಿಮ್ಯಾಂಡ್ ಇರುತ್ತೆ.
ಅವ್ರ ಕಬ್ಬು ಹೋಯ್ತಾವ್ ನೋಡು, ಕಬ್ಬು ಹೋಯ್ತಾವ್ ನೋಡು,
ಯಾಕೆಂದ್ರೆ sugar ಫ್ಯಾಕ್ಟ್ರಿಗಳು ಇರುತ್ತೆ ಹತ್ರ, ಅವ್ರು ತಗೊಂಡಾಗ ಅದಕ್ಕೆ ಸಪ್ಲೈ ಮಾಡ್ಬಿಡ್ತಾರೆ.
ಅವ್ರ ತೋಟ ಹತ್ರ ಕಬ್ಬು ಹೋಯ್ತಾವ್ ನೋಡು ಅವ್ರದ್ದು.
ಅಂದ್ರೆ ಇದಕ್ಕೆ ನಾವು ತಿನ್ನೋದಕ್ಕೆ ಎಳ್ಳು ಬೆಲ್ಲ ಜೊತೆಗೆ ಕಬ್ಬು ಈ ಹಬ್ಬಕ್ಕೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇದು ಬರೀ ಸಂಕ್ರಾಂತಿನಲ್ಲಿ ಬೆಳೆದು ಸಂಕ್ರಾಂತಿನಲ್ಲಿ ಮಾತ್ರ ಸೇಲ್ ಮಾಡ್ಬೇಕಾಗಿರೋದ್ರಿಂದ ಅವರು ನಮ್ಮ ಕೃಷಿಕರು ಅದ್ರ ಬಗ್ಗೆ ನಮ್ಗೆ ವೀಕ್ಷಕರಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ.
ಆ ಡೈರೆಕ್ಟ್ ಹಂಗೆ ಹೋಗಿ ಮ್ಯಾಗ ಇನ್ನ ಪುತ್ತೂರ್ ಹತ್ರ ಬಂಡೆ ಐತಲ್ಲ, ಆ ರಚ್ಚೆ ಹತ್ರ.
ನಮ್ಮ ಚಾನಲ್ ಕಡೆಯಿಂದ ವೀಕ್ಷಕರ ಕಡೆಯಿಂದ ಅವರಿಗೆ ಧನ್ಯವಾದಗಳು ಹೇಳ್ತಾರೆ.
ಹಿಂಗೆ ಬಾ, ಹಂಗೆ ಆದ್ರೆ ಕೊಡ್ತೀನಿ.
ನಮಸ್ಕಾರ.
ನಮಸ್ಕಾರ.